ನಮಸ್ತೆ, I Mister Nagaraj Kudapli. ನೋಡ್ಬೇಕು ಎಷ್ಟು. ಈಗ ನಮ್ಮ ಮುಂದೆ ಬಂದಿರೋದು ದರ್ಶನ್ ಅವರು ನಿನ್ನೆ ಜೈಲಿನಲ್ಲಿ ಬರಬೇಕಾದ್ರೆ ಇದು ಬೆರಳೆ ಹಿಂಗೆ ತೋರಿಸಿದ್ದಾರೆ. ಇದು ಅಜಿತ್ ಹನುಮಕ್ಕನವರ ಟಿ ವಿಯಾಗ ಹೇಳ್ತಾನ, ಅಶ್ಲೀಲ ಇದು, this is index of ಏನು ಇಲ್ಲೆಜಿಟಿಮೇಸಿ, ಅನೈತಿಕ, ಅಶ್ಲೀಲ, ಆ, ಇದು ಭಾಳ ಹೊಲಸು, ಅಶ್ಲೀಲ ಅಂತ. ಈ ಬೆರಳು ತೋರಿಸೋದು ಅಶ್ಲೀಲ ಅಂತ ಅಜಿತ್ ಹನುಮಕ್ಕನವ್ರು ಹೇಳಿದಾನೆ. ಯಾವ ಡಿಕ್ಷನರಿ ನೋಡೇನ, ಏನ ರೆನ್ ಅಂಡ್ ಮಾರ್ಟಿನ್ ಗ್ರಾಮೆಟಿಕಲ್ ಇಂಜಿಗ್ ಇಂಗ್ಲೀಷ್ನ ನೋಡಿದಾನ, ಎದನ ನೋಡಿದ, ಏನು ವೆಬ್ಸ್ಟರ್ ಡಿಕ್ಷನರಿ ನೋಡಿದಾನ ಗೊತ್ತಿಲ್ಲ ನನಗೆ. ಯಾವ ಗ್ರಂಥದ ಓದಿದಾನ ಗೊತ್ತಿಲ್ಲ. ಓದಿ ಓದಿ ಎಲ್ಲ ತಲಿ ಬೋಳದಿಲೆ ಆಗ್ಬಿಟ್ಟತ ಒಂದು. ಈಗ ಈಗ ಐದು ಬೆರಳು ಹಸ್ತ, ಈ ಕೈ ಇದೆಯಲ್ಲ, ಈ ಕೈ, ಈ ಬೆರಳು, ಇದು ದೇವರು ಕೊಟ್ಟಂಥ ಬ್ರಹ್ಮನಿಂದ ಸೃಷ್ಟಿಯಾದಂತಹ ದೇಹ. ಈ ಕೈ ಬೆರಳುಗಳು ಎಷ್ಟು ಪವಿತ್ರವಾದವು ಅಂದರೆ, ನೀ ಏನೇ ಮಾಡಬೇಕಾದ್ರೆ ಇವು ಐದು ಬೆರಳಿನ ಸಹಕಾರ ಬೇಕು. ಊಟ ಮಾಡಲಿಕ್ಕೆ ಪವಿತ್ರವಾದದ್ದು. ಹಂಗಾರೆ ಈ ಪವಿತ್ರವಾದ ಬೆರಳನ್ನು ಇದು ಅಶ್ಲೀಲ ಅಂತ ಅಂದಮೇಲೆ ಇದರ ಬಾಯಾಗ ಇಟ್ಕೋಬೇಡ ಅಜಿತ ನೀನು. ನೀವು ಹೊಟ್ಟಿಗೆ ಅನ್ನ ತಿನ್ನನಾದ್ರೆ ಇದರ ಈ ಕೈಯಿಂದ ಉಣ್ಣಬೇಡ. ಈ ಬೆರಳ ಈ ಬೆರಳು ತೆಗೆದಿಟ್ಟು ಉಣ್ಣು. ಈ ಬೆರಳು ಅಶ್ಲೀಲ ಅನ್ನೋದಾದ್ರೆ ನೀನು ಹೊಟ್ಟಿಗೆ ಅನ್ನ ತಿನ್ಬೇಡ, ಬೇಕಾದ್ರೆ ಎಗ್ ರೈಸ್ ತಿನ್ಕ, ಅನ್ನ ತಿನ್ಬೇಡ ನೀನು. ಹೊಟ್ಟಿನೇ ಅನ್ನ ತಿನ್ಬೇಡ, ಬೇಕಾದ್ರೆ ಎಗ್ ರೈಸ್ ತಿನ್ನು, ಅದ್ರ ಬದ್ಲಿ ಏನಾರ ತಿನ್ನು. ಅಲ್ರಿ, ಈ ಬೆರಳು ಅಶ್ಲೀಲ ಅಂತ ಹೇಳ್ತಾನಲ್ಲ, ನಿನಗೇನಾರ ನಾಚಿಕೆ, ಮಾನ, ಮರ್ಯಾದೆ, ತಲೆಯಾಗ ಏನಾರ ಒಂಚೂರು ಬುದ್ಧಿ? ಅಪ್ಪ, ಆ ಸುವರ್ಣ ಚಾನಲ್ನಿಂದ ಅವ್ನು ತೆಗಿರೋಗಿರಿ ಮರೆಯ. ಜನ ಎಲ್ಲ ಹೆಟ್ಟು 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 ಹಿರಿಯಕತ್ಯಾರ. ನಿಮಗೆ ಗೊತ್ತಲ್ಲ, ನಿಮಗೆ ಗೊತ್ತಾಗೋಲ್ದು. ಅವನು ಏನ ಏನೋ ಒಂದು ಇದು ಮಾಡಕ್ ಹೊಂಟ್ಬಿಟ್ಟಾನ, ಏನಾಗೋದಿಲ್ಲ. ಏ ದರ್ಶನ್ಗೆ ನೋಡಿ ಅಭಿಮಾನಿಗಳು ಜಾಸ್ತಿ ಆಗಕತ್ಯಾರ. ನಮ್ಮಂಥ educated double degree holders, service advocates, ನಾವೇ ಅಭಿಮಾನಿಗಳು ಅದಾವಿ. ಹಾ ಎಲ್ಲರೂ ಎಲ್ಲರೂ ದರ್ ಈ ದರ್ಶನದ ಮೇಲೆ ಅಭಿಮಾನ ಮತ್ತು ಅನುಕಂಪ ಬಂದಿದೆ ಅಲ್ಲಪ್ಪ. ಹಂಗ ಒಂದು ವಿಚಾರ, ಈ ಧರ್ಮ ಈಗ ಬಿಟ್ಟದನ ಬಿ- ಮಾಡಿದನ ಬಿಟ್ಟದನ, ಇದು it is the decision, subject to decision of the honourable judiciary, ನ್ಯಾಯಾಂಗದ ವ್ಯಾಪ್ತಿಗೆ ಇರತಕ್ಕಂಥ ಆ ಒಂದು ಶ್ರೇಷ್ಠತೆ, ಜ್ಯೇಷ್ಠತೆ ಮತ್ತು ಅಲ್ಲಿ ಬರ್ತಕ್ಕಂಥ ಏನು ತೀರ್ಮಾನಕ್ಕೆ ನಾವೆಲ್ಲ ಭಾರತೀಯರು ಬದ್ಧವಾಗಿರ್ಬೇಕಾಗ್ತದೆ. ಸೊ ಆದ್ರಿಂದ ಈ ಶಿಕ್ಷೆ ಕೊಡು ಬಿಡು, ಏ ಒಬ್ಬೊಬ್ಬ ಮೀಡಿಯಾದ್ರ ಕ್ಯಾಮ್ರಾ ಹಿಡ್ಕೊಳ್ಳೆ ಹೆದರ್ಕೊಂಡು ಹಿಂಗೆ ಮುಖ ಮುಚ್ಕೊಂಡು ಹಿಂಗೆ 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 ಮಾಡ್ಬಿಡ್ಬೇಕಾಯ್ತು, ಹತ್ತು ಬಿಡ್ಬೇಕಾಯ್ತು, ಗಳ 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 ಹತ್ತು ಬಿಡ್ಬೇಕಾಯ್ತು ಅವ್ರು ನೋಡಿ. ಏ ಯಾ ಸೀಮೆ ಮೀಡಿಯಾದ ನಿಮ್ಮದ ಏನ ಈ ದೇಶದ ಜನರನ್ನು ಕೊಂಡ್ಕೊಂಡಿರಿ ನೀವು? ನಾಚಿಗೆಟ್ಟವ್ರೆ. ಏನ ನಿಮ್ದು? ಏನ ನಿಂದ ಸುವರ್ಣ ಚಿನ ಚಾನಲ್ ಅಜಿತ, ಏನ ನಿಂದ? ನಿಂದೇನ ಈ ದೇಶದ ಪ್ರಜೆಗಳನ್ನ ನೀ ಕೊಂಡ್ಕಂಡೀಯ? ನಾ ಬಳ್ಳಿಂಗ ಅಂತ ನೋಡು, ಅಶ್ಲೀಲ ಅಂತ ಕೇಸಾಕ್ ನನ್ನ ಮೇಲೆ. ನೀನು ಗಂಡಸಾಗಿದ್ದರೆ, ನೀನು ಪೌರುಷ ಇದ್ರೆ, ನೀನು ತಾಕತ್ತಿದ್ರೆ, ಅಜಿತ್ ಹನುಮಕ್ಕನವರ ನೀನು ತಾಕತ್ತಿದ್ರೆ ನನ್ನ ಮೇಲೆ ಕೇಸ್ ಹಾಕದೆ ಹಿಂಗ್ ಬಳ್ಳಿಂಗ ಅಂತ ನೋಡು. ಇದು ಅಶ್ಲೀಲ ಅನ್ನೋದಾದ್ರೆ ನೀ ಕೇಸ್ ಹಾಕು. ಯಾವ ಕಾನೂನಾಗ ಓದಿದ್ದೀನಿ ನೋಡ್ತಾನೆ ನಾನು. ಏನು ಮಾನ ಮರ್ಯಾದೆ ಐತನ? ಹಾಪ್ ಮೇಡ ಒಳ್ಳೆ ಹುಚ್ಚದಂಗದಿಯಲ್ಲ ಗೆಟ್ಟವನೇ. ಇದಕ್ಕೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಕೈಗೆ. ಇದು ಐದು ಬೆರಳು. ಧರ್ಮರಾಯ, ಪಂಚಪಾಂಡವರು, ಧರ್ಮರಾಯ, ಭೀಮ, ಅರ್ಜುನ ಮಧ್ಯಮ ಪಾಂಡವ, ನಕುಲ ಸಹದೇವ. ಇದು ಬಲಗೈ. ಇದು ಈ ಬಲಗೈನಿಂದ ಇದು ಕ್ಯಾಮ್ರಾದಾಗ ಉಲ್ಟಾ ಇದೆ, ಎಡಗೈ ಕಾಣ್ತದೆ. ಇದು ಬಲಗೈ ಕ್ಯಾಮ್ರಾದಲ್ಲಿ ನಾನು ಸೆಲ್ಫಿ ಮಾಡ್ಕೊಂಡಿದ್ದೇನೆ, ಇದರಿಂದ ಎಡಗೈ ಕಂಡಂಗೆ ಕಾಣ್ತದೆ ನಿಮಗೆ. ಇದು ಬಲಗೈ. ಸೊ ಈ ಬಲಗೈನಲ್ಲಿ ಇದು ಧರ್ಮರಾಯ, ನ್ಯಾಯ ನೀತಿ ಧರ್ಮ. ಇದು ಭೀಮ, ಶಕ್ತಿ, ಶಕ್ತಿಯುತವಾದಂಥ ಬೆರಳಿದು. ಇದು ಅರ್ಜುನ, ಮೂರು ಲೋಕದ ಗಂಡ, ಮೂರು ಲೋಕದ ಗಂಡ. ಪಾತಾಳದ ಉಚಲಿ ಉಲಿಚಿ ಮದುವೆಯಾದ, ದೇವಲೋಕದಾಗ ಹೋಗಿ ಊರ್ವಶಿ ತಗೊಂಬ ಗೆದ್ದ. ಇಲ್ಲಿ ಭೂಲೋಕದಾಗ ದ್ರೌಪದಿ ಗೆದ್ದ, ಮತ್ತು ಸುಭದ್ರೆ ಗೆದ್ದ. ಏನಪ್ಪ ಹಿಂಗೆಲ್ಲ ಅದಾವ. ಸುಭದ್ರೆ, ದ್ರೌಪದಿ, ಆ ಇವ್ರನ್ನೆಲ್ಲ ಮದುವೆ ಆದನು. ಮತ್ತೆ ಪಾತಾಳ ಲೋಕದಾಗ ಉಲಿಚಿ ಮದುವೆ ಆದನು. ಮಣಿಪುರದಾಗ ಆ ಮಣಿಪುರದಾಗ ಯಾರನ್ನ ಮದುವೆ ಆದ? ಮಣಿಪುರದಾಗ ಚಿತ್ರಾಂಗದೆ, ಚಿತ್ರಾಂಗದೆ ಮದುವೆ ಆದ. ಚಿತ್ರಾಂಗದೆ ಬಬ್ರುವಾನ ಹುಟ್ಟಿದ. ಇದು ಗಂಡಸರ ಬೆರಳಿದು, ಅರ್ಜುನನ ಬೆರಳಿದು. ಇದು ಅರ್ಜುನ ಇದ್ದಂಗೆ ಗಂಡಸರು ಮಾಡೋದಿದು.
ಮಣಿಪುರದ ಚಿತ್ರಾಂಗದೆ ಅಂದ್ಕೂಡ್ಲೇನೆ ಅಲ್ಲಿ ಹೋಗಿ ಏನೇನಾರ ಯಾರಾರ ಒಂದು ಅಶ್ಲೀಲ ಇದನ್ನ ಮೆಸೇಜ್ ತೋರಿಸಿದ್ದು ಅಶ್ಲೀಲ ಆಗಿಲ್ಲ ಅಂತ ಇವನಿಗೆ ಅಜಿತ್ಗೆ. ಈ ಬೆಳ್ಳು ತೋರಿಸಿದ್ದು ಅಶ್ಲೀಲ ಅಂತ. ಈ ತೋರ್ಸ ನೋಡಿ ನಿನಗೆ ಅಜಿತ, ನಿನಗೆ ತೋರ್ಸೋದು ಈ ಬೆಳ್ಳ. ಅದು ಏನ್ ಕೇಸ್ ಹಾಕ್ಯಂದ್ ಏನ್ ಕಿತ್ಕಂತ ಕಿತ್ಕ ನೀನು. ಅಡ್ರೆಸ್ ತಗೋ, Nagaraj Kudapli, advocate, agriculturist and an artist, Ranebennur. ಅದೇನ್ ಕಿತ್ಕಂತಿ ಕಿತ್ಕ ಹಾಕ, ನೀನ್ ಟಿವಿ ಹಾಕಿ ಕೊರಿ. ಏನ್ ಕೊರ್ಕಂತಿ ಕೊರ್ಕ, ಏನ್ ಅಭಿಮಾನಿಗಳ ಬಗ್ಗೆ ಏನ್ ಮಾತಾಡ್ತೀಯ ಮಾಡಿ ಮಾತಾಡ್ಕ್ಯಾ. ಪೂರ ಬಂದ್ಬಿಟ್ಟಿದೆ. ದರ್ಶನ್ ಅವರಿಗೆ ಅನುಕಂಪ ಬಂದಿದೆ. ಇದು ಕಾ ಇದು ಆಗ್ಲಿಕ್ಕೆ ಕಾರಣ ಅವನೊಬ್ಬ ಅವನ ಅಶ್ಲೀಲ ಮೆಸೇಜ್ ಕೊಡೋನೋ, ಅಶ್ಲೀಲವಾಗಿ ಮಾತಾಡೋರೋ, ಅಶ್ಲೀಲವಾಗಿ ಫೋನ್ ಮಾಡೋರೋ, ಇವರೆಲ್ಲರೂ ತಿಳ್ಕೊಳ್ರಿ. ನಿಮಗೆ ಕಾದದೋ ಕಂಟಕ ಕಾದದೋ ನಿಮಗೆ. ಕಾನೂನು ಏನು ಮಾಡಲ್ಲ. ಎಲ್ಲ ಪೊಲೀಸರು ಏನು ಒಂದು ನೂರ ಎಂಟು ಸೈಬರ್ ಕ್ರೈಮ್ ಕೊಟ್ರು ಏನು ಮಾಡಲ್ಲ. ಆ ಮಾನ್ಯ ಅವನ ಕೋರ್ಟ್ನಾಗ ಒಬ್ಬ ವಕೀಲರಿಗೆ ಚಪ್ಪಲಿ ತೋರಿಸಿದ್ದ, ಆ ಒಂದು ಎಫ್ ಐ ಆರ್ ಹಾಕ್ಲಿಲ್ಲ ಈ ಪೊಲೀಸರು. ಹಾ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಕಾನೂನು ಬಂದಿದೆ, ವಕೀಲರಿಗೆ ದೌರ್ಜನ್ಯ ನಿಷೇಧ ಕಾನೂನು ಬಂದಿದೆ. ಹಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಎಲ್ಲ ಕಾಗ್ನಿಸಬಲ್ ಅಫೆನ್ಸ್ ಅಂತ ಟ್ರೀಟ್ ಮಾಡ್ರಿ ಅಂದಾರೆ. ಇವ ಒಬ್ಬ ವಕೀಲರಿಗೆ ಒಬ್ಬ ನ್ಯಾವನ ಪಾರ್ಟಿ ಬಾಗಲ ಕೋರ್ಟ್ನೊಳಗ, ಕೋರ್ಟ್ ಪ್ರಿಮೈಸಿಸ್ನೊಳಗ ಚಪ್ಪಲಿ ತೋರಿಸಿದ್ರೆ ಅದನ್ನ ಕೇಸ್ ಮಾಡಲಿಲ್ಲ. ಇಂಥರದಾರ ಇವರು, ಗೊತ್ತಾದ್ರೆ. ಅದಕ್ಕೆ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಯ್ತು, ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಇಟ್ಟುದ್ದ ತೋರಿಸ್ತಿದ್ರು, ಇವೊಂದು ಬಾರಿ ಇದಂಗೈತಿ, ಹಂಗೈತಿ, ಹಿಂಗೈತಿ, ಅದಾಗೈತಿ, ಇದಾಗೈತಿ ಅಂತ ಅದನ್ನೂ ಒಂದು ಕೊರದು ಇಶ್ಯೂ ಮಾಡ್ತಿದ್ರು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ರೆ. ಅದಕ್ಕೆ ಅಲ್ಲಿ ಮೊದಲು ಮೂಲ ತಪ್ಪ್ಯಾರದಾತು ಅಂತ. ಮಹಾಭಾರತ ನಡಿಬೇಕಾದ್ರೆ ದುಶ್ಯಾಸನ ಜಡೆ ಹಿಡಿದು ಎಳ್ಕೊಂಬಂದದ್ದು ದ್ರೌಪದಿನ. ಎಲ್ಲರೂ ಸತ್ತು ಸೆಟ್ಕೊಂಡು ಹೋದ್ರು ನೂರು ಮಂದಿನೂ. ಅದು ಕೊಲೆ ಅಂತ ಆಗ್ಲಿಲ್ಲ. ದುರ್ಯೋಧನನ ತೊಡೆಯೂ ಒಡೆದ್ರು. ಭೀಮನ್ ಕಡಿದ್ದ ಕೃಷ್ಣ ನ್ಯಾಯ ಸ ಏನು ಧರ್ಮ ಸಂಸ್ಥಾನಕ್ಕೆ ಹಾಕಿ ಮಾಡಿದ. ಈ ಕಾನೂನು ಅದವು, ಕಾನೂನು ಪ್ರಕಾರ ತಪ್ಪು ಅಂತ ನಾವು ಹೇಳ್ತೇವೆ. ಆದ್ರೆ ತಪ್ಪು ಮಾಡ್ಲಿಕ್ಕೆ ಕಾರಣ ಯಾರು? ಅವನ ಮುಚ್ಕೊಂಡು ಸುಮ್ಮನದಿದ್ರೆ ಹೌದಪ್ಪ, ನಮ್ಮ ಮನೆ ನನ್ನ ಹೆಂಡ್ತಿ ಹಿಂಗದಾಳ, ಹಿಂಗ್ ಬಿಟ್ಟದಾಳ, ಸುಮ್ಮನೆ ನಾವು ನಮ್ಮ ಮನೆ ನಾವು ಇರ್ಬೇಕು ಅಂತ ಅನ್ಕೊಂಡಿದ್ರ ಮಾತು ಬೇರೆಪ್ಪ. ಮತ್ತೆ ಅಲ್ಲಿ ತಪ್ಪು ಮಾಡಿದಾನೆ, ಆಮೇಲೆ ಅಶ್ಲೀಲ ಮೆಸೇಜ್ ಹೋಗಿ ಅಶ್ಲೀಲವಾಗಿ ಮಾತಾಡಿದ್ರೆ ಯಾರು ಸುಮ್ಮನೆ ಇರ್ತಾರ್ರಿ? ಆ ಈಗ ಅವ್ನು ಮಾತಾಡ್ಯಾನ, ಅವ್ನಿಗೆ ಉತ್ತರ ಹೇಳಕತ್ತೇವೆ ನಾವು. ಅಶ್ಲೀಲ ಅಂತ ಹೇಳಿ ಟಿವಿ ಒಳಗೆ ಹೇಳ್ಬಿಟ್ರೆ it is public channel, ನಾವು ಸುಮ್ಮನೆ ನೋಡ್ಕೊಂಡು ನಾವೇನು ದಡ್ರ ಹುಚ್ಚರ? ಇನ್ನು ಇವನು ಅಜಿತ್ ಹೇಳಿದ್ದೆಲ್ಲ ಕೇಳಾಕ ಅಲ್ರಿ. ಈ ಬೆರಳು ಅಶ್ಲೀಲ ಅನ್ನೋದಾದ್ರೆ ನೀವು ಉಣ್ಣ ಅನ್ನ ಇದ್ರಾಗ ಉಣ್ಣದಲ್ಲ ನೀನು, ಅನ್ನ ಇದ್ರಾಗ ಉಣ್ತಿ, ಇದ್ರಾಗ ಎಡಗೈ ಉಣ್ತಿ ನೀನು. ಆ ಇದು ಎಡಗೈಯಪ್ಪ, ಇದು ಇದು ಎಡ, ಇದು ಇದು ಬಲ, ಹೌದಾ? ಇದು ಬಲಗಡೆ ಮೊಬೈಲು ಬಲ ನಂದು, ಇದು ಎಡಗಡೆ ಸೈಡಿಂದು ಎಡ, ಎಡಗೈ. ಎಡಗೈ ಅದಕ್ಕೂ ಉಪಯೋಗಿಸ್ತಾರ ಗೊತ್ತಿದೆ ನಿಮಗೆ, ಹೌದನಪ್ಪ?
ಅಜಿತ, ಈ ಬಲಗೈಯಾಗ ಊಟ ಮಾಡಬೇಡ ನೀನು, ಇದು ಅಶ್ಲೀಲ. ಇದು ಇದೇನಪ್ಪ ಅಂದ್ರೆ ಇದು ನೀನೇನು ತಿಳ್ಕೊಂಡು ಏನೋ ಗೊತ್ತಿಲ್ಲ, ಇದನ್ನ ಬಾಯಾಗ ಇಟ್ಕೋಬೇಡ ಹಿಂಗ. ಅದೇ ನೋಡಿದೆ, ನಾವು ಬಾಯಾಗ ಇಟ್ಕಂತೇವೆ ಹಿಂಗ. ಅಶ್ಲೀಲ ಹೆಂಗಕತಿ? ನನ್ನ ಬೆಳ್ಳ ನಾ ಬಾಯಾಗ ಇಟ್ಕಂತಾನಪ್ಪ, ನೀನು ಎದ್ರಾಗ ಇಟ್ಕಂತ ನನಗೆ ಗೊತ್ತಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.